ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಖುಷಿ ಖುಷಿಯಿಂದ ಇವತ್ತಿನ ದಿನವನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ನನ್ನ ಬರ್ತ್ಡೇ ನೈಟೇ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ನನ್ನ ಹಸ್ಬೆಂಡ್ ಎಲ್ಲ ಸರ್ಪ್ರೈಸಾಗಿ ಕೇಕ್ ತೊಗೊಂಡು ಬಂದು ಕೇಕ್ ಕಟ್ ಮಾಡಿದರು. ಸೊ ಫುಲ್ ಖುಷಿ ಆಗಿಬಿಟ್ಟು ಖುಷಿ ಖುಷಿಯಿಂದ ನನ್ನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಪ್ಲಾನಿಂಗ್ ಏನೇನಿದೆ, ಏನೇನಿಲ್ಲ, ಏನೇನು ಮಾಡ್ತೀವಿ, ಏನೇನಿಲ್ಲ ಎಲ್ಲ ನನ್ನ ವೀಡಿಯೋ ಮುಖಾಂತರ ನಾನು ತೋರಿಸ್ಕೊಡ್ತೀನಿ. ಸೊ ಇವಾಗ ನಾವು ಧಾರೂರ್ ಜಾತ್ರೆ ಇದೆ, ಸೊ ಧಾರೂರ್ಗೆ ಹೋಗಬೇಕು. ಎಲ್ಲರೂ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾ ಇದ್ದಾರೆ. ಸೊ ನಾವು ರೆಡಿ ಆಗ್ತೀನಿ, ರೆಡಿ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ನನ್ನ ಬರ್ತ್ಡೇ ಔಟ್ಫಿಟ್ ಇದು. So gift from husband, gift from ಅತ್ತೆ. ಆಶ್ಲಿ ಏನು ಕೊಡ? ಆಶ್ಲಿ ಏನೋ ಸರ್ಪ್ರೈಸ್ ಅಂದಲ್ಲ, ಇನ್ನೂ ಸರ್ಪ್ರೈಸೇ ಕೊಡಲಾಗಿದ್ದಿ.
ಕೊಡ್ತೀನಿ ನಾನು. ಶೀಟತ್ತಿನ ವಿಡಿಯೋ ಕಳಿಸಿಲ್ಲ.
ಏ.
ಇದು ಒಂದು ನಮ್ಮ ಕೊಟ್ಟಿರುವಂಥ ಗಿಫ್ಟ್ ನಮ್ಮ ಮಮ್ಮಿಗೆ.
ಅಷ್ಟು ಮೂಗೇನು ಮೂಗ್ ತೋರಿಸ್ತಿ? ಮೂಗೊಳಗೆ ಹೋಗಿ ಎಲ್ಲರೂ ನೋಡ್ಬೇಕ ನಂದು ಸಿಂಬಳ ಎಷ್ಟದಂತ.
ಈ ಕಡೆ ತಿರುಗು.
ಸಾಕು, ಜಾಸ್ತಿ ಬೇಡ.
ಕಿವಿ ತೂ ದೊಡ್ಡ ಮಗ.
ಈಕಿ ನೋಡಿದ್ರೆ ಹೆಂಗೆ ಮಾತಾಡ್ತಾರ. ನೋಡ್ರಿ ಹೆಂಗೆ ಕಾಣಿಸ್ತದೆ.
ಊರಿಗೆ ಹೋಗ್ತಾ ಇದ್ದೀವಿ. ಅಜ್ಜಿಗೆ ರೋಸ್ ಕೊಟ್ಟಿನಿ. ಹ್ಞೂ, ಸಿಂಡ್ರಲ್ಲ ಕಾಣ್ಲತ್ತಿ, ಸಿಂಡ್ರಲ್ಲ.
ಅಜ್ಜಿ ಸಿಂಡ್ರಲ್ಲ ಕಾಣಕತ್ತಾಳ.
ನೀ ಪ್ರಿನ್ಸಸ್ ಕಾಣ್ಲತ್ತಿ. ನಾ ಏನಿಲ್ಲ.
ಕ್ವೀನ್ ಅಂತ.
ಇಲ್ಲ.
ದೊಡ್ಡಕ್ಕೆ ನೀನೆ.
ನನ್ನ
ಆ ಕಡೆ ರೋಡ್ ಚಂದ ಇತ್ತಲ್ಲ, ಇದು ರೋಡ್.
ನಾನು ಹೋಗ್ಬೇಕಂದ್ರ ಅದಕ್ಕೆ
ಹೀಗೆ ಮಕ್ಕೊಂಡಿದ್ದೀವಿ. ನಮ್ಮ ಫೇಸ್ ನೋಡ್ಬೋದು ನೀವು ಹೇಗಾಗಿದೆ. ಬರೋ ಟೈಮಿಗೆ ಹೇಗೆ ಆಗಿತ್ತು. ಈಗ ನಾವು ಕುಡಿಯಕತ್ತಿದ್ದೀವಿ.
ಅಣ್ಣ ಕೊಂಚ
ಸ್ವೀಟ್ ಇದೆ.
ಕುಡೀರಿ, ಪಟ್ಟನ್ ಕುಡಿದ್ರೆ ಸಾಕ್ರಿ.
ಖಾಲಿ ಕೊಡಲ್ಲ. ನಮ್ಮ ಕೊಬ್ಬರಿ ಅದ ನಂದಾಗ, ನಂದ್ರೊಳಗ್ನು.
ಹೌದಾ? ಕುಡಿದು ಕೊಟ್ರೆ ತೆಕ್ಕೊಡ್ತಾರ.
ಅದ್ರೊಳಗ ನಮ್ಮದು ಕೋಕೋನಟ್ ಕುಡಿದು ಆಯಿತು. ಸೊ that ಈಗ ನಾವು ಆರೆಂಜ್ ಮಾಡ್ತೀವಿ.
ಚಿಲ್ಲರ್ ಇಲ್ಲ, ಮೊಬೈಲ್ ತಾನ.
ಆಟೋ ಇದು ನಡ್ ಹೋಗಿ ಕೊಡಮ್ಮ. ಸೊ ಒಳಗಡೆ ಹೋಗಕ್ಕೆ ಬಿಡ್ತಾ ಇಲ್ಲ. ಜಾತ್ರೆ ಒಳಗಡೆ ಕಾರು ಎಲ್ಲ ಅಲೋ ಇಲ್ಲ ಅಂತ. ಸೊ ಇಲ್ಲಿರೋ ಟಮ್ ಟಮ್ಗಳನ್ನೇ ತಗೊಂಡು ಹೋಗ್ಬೇಕು. ಇಲ್ಲೇ ಗಾಡಿಗಳೆಲ್ಲ ಪಾರ್ಕ್ ಮಾಡಿ ಹೋಗ್ಬೇಕಂತ. ಸೊ ಬಿಡ್ತಾ ಇಲ್ಲ, ಬೈತಾ ಇದ್ದಾರೆ, ಯಾಕೋ ಗೊತ್ತಿಲ್ಲ. ಸೊ ಆ್ಯಕ್ಚುಲಿ ಯಾರಿಗೂ ಬಿಡ್ತಾ ಇಲ್ಲ. ಎಲ್ಲ ಒಳಗಡೆ ಎಲ್ಲಾನು ಗಾಡಿ ಇದಾಗುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಇಲ್ಲಿಂದ ಎಲ್ಲ ಟಮ್ ಟಮ್ ಫೆಸಿಲಿಟೀಸ್ ಇದೆ. ಸೊ ಟಮ್ ಟಮ್ ಮುಖಾಂತರ ಅಲ್ಲಿ ನಾವು ಧಾರೂರು ಜಾತ್ರೆಗೆ ಹೋಗಬೇಕು. ಆ್ಯಕ್ಚುಲಿ ಬೇರೆ ರೂಟಿಂದ ಬರಬೇಕಾಗಿತ್ತು ನಾವು, ಆ ಕಡೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಈ ರೂಟಿಂದ ಬಂದ್ವಿ. ಇಲ್ಲಿ ನೋಡಿದ್ರೆ ಇಲ್ಲಿನೂ ಬಿಡ್ತಾ ಇಲ್ಲ.
ಹಾಯ್, ಸೆಕೆಂಡ್ ಟೈಮ್ ಅಲ್ಲ ಮತ್ತೆ ತಮ್ಮ ತಮ್ಮದಾಗ ಹೋಗೋದು. ಫಸ್ಟ್ ಟೈಮ್ ನಾನು.
ಎಲ್ಲ ಹೋಗಿದ್ದೀನಿ, ನಾನು ಚಿಕ್ಕಳಿದ್ದಾಗ ಹೋಗಿದ್ದೀನಿ, ನೀವೇ ಹೋಗಿ.
ನಮ್ಮ ಹೇರ್ಸ್ ನೋಡಿ.
ಹಾಯ್, ನೀರಾವ ಆಂಟಿಗ? ನೀರದ
ಬಟ್ಟೆ ತಗೋಬೇಕಾಗಿತ್ತು.
ನೀರು ಸಾಕಷ್ಟು. ಈ ವರ್ಷ ಮಳೆ ಜಾಸ್ತಿ
ಬರ್. ಶೈನು, ಎಲ್ಲಿಗೆ ಬಂದಿ ಶೈನು?
ಧಾರೂರ್ ಜಾತ್ರೆ.
ಸೊ ಹೇಳ, ಧಾರೂರ್ ಜಾತ್ರೆಗೆ ಬಂದೀವಿ.
ಧಾರೂರ್ ಜಾತ್ರೆಗೆ ಬಂದಿದೀವಿ. ಇದು ನೀವು ಬರ್ಬೇಕು ಯಾವಾಗ ಅಂತ.
5 ಡೇಸ್ ನಡೀತದೆ ಇದು ಆ್ಯಕ್ಚುಲಿ.
5 ಡೇಸ್. ಹಾ.
ಟ್ಯೂಸ್ಡೇಯಿಂದ ಸ್ಟಾರ್ಟ್ ಆಗುತ್ತಲ್ಲ, Tuesday, Wednesday, Thursday, Friday, Saturday, Sunday. ಇಲ್ಲ, 5 ಡೇಸ್ ಇರ್ತದ, ಸಂಡೇ ಲಾಸ್ಟ್ ಇರ್ತದೆ.
ಸೊ ನಾವು ಬರೋ ಅಷ್ಟರಲ್ಲಿ ಟೈಮ್ ಬಂದು 2 ಗಂಟೆ ಆಗಿತ್ತು. ನಾವು ಬಿಡೋದೇ ಲೇಟ್ ಆಗಿಬಿಟ್ವಿ. ಇವಾಗ ಬಂದು ಇಲ್ಲಿ ಕುಂತ್ಕೊಂಡು ಪ್ರೇಯರ್ ಎಲ್ಲ ಮಾಡಿ ಮುಗಿಸ್ತಾ ಇದ್ದೀವಿ. ಇಲ್ಲೇ ಮೇಲ್ಗಡೆ ಸ್ಟೇಜ್ ಮೇಲೆ ಪ್ರೇಯರ್ ಮೀಟಿಂಗ್ ಎಲ್ಲ ನಡೀತಾ ಇದೆ ನೋಡಿ.
ಇಲ್ಲಿ ನಡೀತಾ ಇರೋ ಧಾರೂರ್ ಜಾತ್ರೆ ಏನಿದೆ ಅದು 103ನೇ ಧಾರೂರ್ ಜಾತ್ರೆ. ಇವತ್ತು ಗುರುವಾರ. ಆ್ಯಕ್ಚುಲಿ ಗುರುವಾರನೇ ಈ ಥರ ಇಷ್ಟು ಸಿಕ್ಕಾಪಟ್ಟೆ ಜನಗಳು ಕ್ರೌಡ್ಗಳಿಂದ ತುಂಬಿದೆ ಅಂತಂದರೆ ಇನ್ನು ಸ್ಯಾಟರ್ಡೆ ಸಂಡೇ ನಡೆದಾಡೋಕ್ಕೂ ಜಾಗ ಇರಲ್ಲ ಅಂತ ಅನಿಸುತ್ತೆ. ಲಾಸ್ಟ್ ಟೈಮ್ ಇಷ್ಟಿರಲಿಲ್ಲ, ಈ ಟೈಮೇ ತುಂಬ ಇದೆ. ಆಮೇಲೆ ನಾವು ಆ್ಯಕ್ಚುಲಿ ಫ್ರೈಡೇ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ತುಂಬ ಜನ ಇರ್ತಾರೆ ಅಂತೇಳಿ ಗುರುವಾರನೇ ಬಂದ್ವಿ.
ಸೊ ಕ್ಯಾಂಡಲ್ಸ್ ಎಲ್ಲ ತೊಗೊಂಡಿದ್ವಿ ಎಲ್ಲರೂ. ಕ್ಯಾಂಡಲ್ಸ್ ಈ ಕಡೆ ಸೈಡಿಗೆ ಬಂದುಬಿಟ್ಟು ಎಲ್ಲರೂ ಪ್ರೇಯರ್ ಮಾಡಿ ಕ್ಯಾಂಡಲ್ಸ್ ಎಲ್ಲನೂ ಹಚ್ತಾ ಇದ್ವಿ ನೋಡಿ. ಮತ್ತು ಫುಲ್ಲು ಕಾಲೆಲ್ಲ ಸುಡ್ತಾ ಇತ್ತು, ಹಾಗೆ ಕುಂತ್ಕೊಂಡು ಕ್ಯಾಂಡಲ್ ಹಚ್ಚಿದ್ವಿ. ಅದೆಲ್ಲ ಬಂಡೆ ಬಿಸಿಲು ತುಂಬ ಇರೋದ್ರಿಂದ ತುಂಬ ಸುಡ್ತಾ ಇತ್ತು. ಮತ್ತು ಅಲ್ಲೆಲ್ಲ ಜಾಸ್ತಿ ಕ್ಯಾಂಡಲ್ಸ್ ಎಲ್ಲ ಹಚ್ಚಿದ್ರಲ್ಲ, ಅದೆಲ್ಲ ಮೆಲ್ಟ್ ಆಗಿ ಬಿಸಿ ಬಿಸಿ ಫೀಲ್ ಆಗ್ತಾ ಇತ್ತು. ಹಾಗೆ ಕ್ಯಾಂಡಲ್ಸ್ ಎಲ್ಲ ಹಚ್ಚಿದ್ವಿ, ಹಾಗೆ ಹಾರೋಗ್ತಾ ಇತ್ತು, ಗಾಳಿ ಸಹ ಬರ್ತಾ ಇತ್ತು ನೋಡಿರಿ. ಮತ್ತು ಕ್ಯಾಂಡಲ್ಸ್ ಎಲ್ಲ ಹಚ್ಚಿ ಪ್ರೇಯರ್ ಎಲ್ಲ ಮಾಡಿ ಮತ್ತೆ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಹೋಗಿ ಅಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ, ನಾವೇನು ಊಟ ಏನು ಮಾಡ್ಕೊಂಡು ಬಂದಿರಲಿಲ್ಲ. ಸೊ ಅಲ್ಲೇ ಊಟ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಊಟ ಮಾಡೋಕ್ಕೆ ಹೋಗಿದ್ದೀವಿ. ಪ್ರೇಯರ್ ಎಲ್ಲ ಮುಗಿಸಿ ಫಸ್ಟು ಊಟ ಮಾಡ್ತೀವಿ. ಊಟ ಮಾಡಿ ಅದಾದಮೇಲೆ ಶಾಪಿಂಗ್ ಮಾಡೋಣ ಅಂತ.
ಇಲ್ಲೇ ಅಡಿಗೆ ಮಾಡ್ಕೊಂಡು ಮಡಿಕೆಗಳು ಅಡಿಗೆ ಮಾಡ್ಕೊರಿ. ಹಾ, ಕೊಡ ಮಡಿಕೆ ಎಲ್ಲ ಬಂದವರೆಲ್ಲ ಅಡಿಗೆ ಮಾಡ್ಕೊಂಡು ತಿನ್ಬೋದು ಅಂತೇಳಿ ಇಲ್ಲೇ ಅದಾವ ನೋಡ್ಗ. ಸೊ ಇಲ್ಲೆಲ್ಲ ಅಡಿಗೆ ಎಲ್ಲ ಸ್ಟಾರ್ಟ್ ಆಗೈತಿ, ಇಲ್ಲೇ ಹೋಗಿ ಊಟ ಮಾಡಬೇಕು. ಆಲ್ರೆಡಿ ಎಲ್ಲರೂ ಕುಂತ್ಕೊಂಡಿದಾರ, ಇವಾಗ ನಾವು ಊಟ ಮಾಡ್ತೀವಿ. ಬಿಸಿ ಬಿಸಿ ಬಿರಿಯಾನಿಗಳೆಲ್ಲ ರೆಡಿ ಆಗ್ತಾ ಇದಾವ. ಸ್ಟಾರ್ಟ್ ಆಯ್ತಾ ಊಟ? ಹಸು ತಡಕ್ ಆಗಲ್ಲ ಮನುಷ್ಯ. ಹ್ಞೂ ಸರಿ.
120 ರೂಪಾಯಿ ಪ್ಲೇಟ್ ಅದ ಇಲ್ಲಿ.
ಹ್ಞೂ, ಆಯ್ತು, ಚಲೋ ಐತ್ರಿ ಸಾಕು.
ಇಲ್ಲೇ ಚಲೋ ಅದ, ಓಕೆ.
ಮತ್ತಿನ್ನೇನು ಮುಂದಂದ್ರೆ ಕಮ್ಮಿ ಅಲ್ವಾ?
ಇಲ್ಲ, ಮುಂದೆ ನೋಡ್ತೀನಿ. ಗೊತ್ತಿಲ್ಲಪ್ಪ, ಹೋಗಿಲ್ಲ ಮುಂದೆ.
ಆಯ್ತು ನಡಿ, ಹಸು ಆಗ್ಯದ ಮತ್ತಿನ್ನ ಬಿಸಿ ಬಿಸಿ ಇದ್ರೆ ನಡೀತು.
ಒಂದು ಟೇಸ್ಟ್ ನೋಡ್ತೀನಿ ನೋಡು.
ಗ್ರೇಸನ್, ಶೈನು, ಹನಿ, ಬಿಸಿ ಕೊಡ್ರಿ, ಬಿಸಿ ಬಿಸಿ ಕುಡಿ. ಗೆಟ ಕೊಟ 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 ಕೊಟ.
ಇಲ್ಲಿ ಬಂದು ಎಲ್ಲರೂ ಊಟ ಇಲ್ಲೇ ಅಡ್ಗೆನ ಮಾಡ್ತಾ ಇದ್ದಾರೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಬೋದು ಮಟನ್
ಯಾಕ ಹಿಂಗ್ಯಾಕ ಮಾಡತ್ತಿದಿ?
ಮಟನ್ ಸಾರು ಮಾಡ್ತಾ ಇದ್ದಾರೆ.
ನಮ್ದೇ ಹೊಡಿತಿದಿ.
ಚಿಕ್ಕ ಮನೆ ಇಟ್ಟಿದ್ದಾರೆ ಇಲ್ಲಿ. ಅಲ್ಲಿ ಮಮ್ಮಿ ಪಪ್ಪ ಎಲ್ಲ ಕುಂತಿದ್ದಾರೆ.
ಗುಂಡು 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 ಗುಂಡು.
ಬಾಯ್.
ಬಾಯ್ ಬಾಯ್.
ಮಾಮ ಕೊಡು.
ಬಾಯ್ ಬಾಯ್ ಬಾಯ್.
ಈ ಬಾಟ್ಲಿ ಬಿಟ್ಟ.
ಬಾಯ್.
ಅವ್ನು ಹೆಂಗದ? ಅಣ್ಣ ಬಾಯ್ ಅಣ್ಣ, ಹೋಗಿ ಅಣ್ಣ, ಓಕೆ ಆಂಟಿ, ಹೋಗ್ಬರ್ತೀವಿ ಆಂಟಿ. ಬಾಯ್ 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 ಶೈನ್ Ashley, ಬಾಯ್.
ಬಾಯ್ ದೀಪತಿ.
ಬಾಯ್ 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 ಬಾಯ್. ಹಾ, ಬಾಯ್ ಬಾಯ್.
ಬಾಯ್. ಅಣ್ಣ, ಹೊರಗ್ ಬಾ, ಹೊರಗ್ ಬಾ. ನಾ ಬಿಡಲ್ಲ, ಕುಂದಿರ್ತೀನಿ. ಬಾಯ್ ಬಾಯ್. ಬಾಯ್.
ಸರಿ, ಬಾಯ್.
ಬಾಯ್.
ಸರಿ.
ಚೇಂಜ್ ಇಲ್ಲಮ್ಮ.
ಇದು ಗ್ಲಾಸ್.
ಸೊ ಇದಾಗಿತ್ತು ನನ್ನ ಇವತ್ತಿನ ಧಾರೂರ್, ಗುಲ್ಬರ್ಗ ಟು ಧಾರೂರ್ ಜಾತ್ರೆ. ಹೋಗಿ ಆರಾಮ್ಸೆ ಪ್ರೇಯರ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇದೇ ಥರ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ, ಖುಷಿಯಿಂದ ಇರಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ನ ಮುಗಿಸ್ತೀನಿ. Thank you for watching. Love you all.